ಮಾಡ್ತೇನೆ ಅಂತೇಳಿ ನಮ್ಮನ್ನು ಕೂರಿಸ್ಕೊಂಡು ಮಾತಾಡಿ ಹೇಳಿ ಕಳಿಸಿದ್ದಾರೆ. ಈಗ ಮುಖ್ಯವಾಗಿ ಆಗಬೇಕಾದ್ದು ರಾಜ್ಯ ಸರ್ಕಾರ ಸಮಯ ವ್ಯರ್ಥ ಮಾಡದೇನೆ ಎಲ್ಲ ಹಂತದ ಅಧಿಕಾರಿಗಳ ಸಭೆಗಳನ್ನು ಕರೆದು ಸರಣಿ ಸಭೆಗಳನ್ನ ಮಾಡಿ ರಾಜ್ಯ ಸರ್ಕಾರ ಅದಕ್ಕೆ ಬೇಕಾದ ಎಲ್ಲ ಮಾಹಿತಿಯನ್ನ ಸಂಗ್ರಹ ಮಾಡಬೇಕು. ಡೇ ಅಂಡ್ ನೈಟ್ ಮಾಡ್ಬೇಕು. ಇದನ್ನ ತುಂಬಾ ಕೆಲಸ ಇದೆ, ಇದು ಆ ಸುಲಭಕ್ಕೆ ಹಾಗೆ ಆಗೋದಲ್ಲ. ಆ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ಇವತ್ತು ನಮ್ಮ ಕೇಂದ್ರ ಸರ್ಕಾರದ ಮಂತ್ರಿಗಳು ಮತ್ತು ರಾಘವೇಂದ್ರ ಅವರು ಮಾಡಿದಂಥ ಕೆಲಸ ತುಂಬಾ ಶ್ಲಾಘನೀಯ. ಅದಕ್ಕಾಗಿ ನಾವು ಅವರಿಬ್ಬರಿಗೂ ಅಭಿನಂದನೆಗಳನ್ನು ತಿಳಿಸ್ತೇನೆ. ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕೊಳಗೆ ರಾಜ್ಯ ಸರ್ಕಾರ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ಅಲ್ಲೂ ಕೂಡ ನಾವು ಒತ್ತಡ ಹಾಕ್ತೇವೆ, ಆ ಕೆಲಸವನ್ನು ಮಾಡಬೇಕು. ಅಲ್ಲಿ ಕೆಲಸ ಅಲ್ಲಿ ಏನು ಮಾಡಬೇಕು ಅನ್ನೋದನ್ನು ಡಿ ಸಿ ಮೂಲಕ ರಾಘವೇಂದ್ರ ಅವರು ಎಂ ಪಿ ಇದ್ದಾರೆ, ಅವ್ರ ಮೀಟಿಂಗ್ ಕರಿಬೋದು, ಕರಿಬೇಕು ಅಂತ ಅವರಲ್ಲೂ ವಿನಂತಿ ಮಾಡ್ತೇನೆ. ಒಂದು ಹಂತಕ್ಕೆ ಬಂದಿದೆ, ಇದೊಂದು ಸಂತೋಷದಾಯಕ ಸುದ್ದಿ. ಒಂಬತ್ತು ಸಾವಿರದ ನೂರ ಮೂವತ್ತಾರು ಎಕರೆ ರಿಲೀಸ್ ಆಗಿದ್ದ ಲ್ಯಾಂಡ್ ಅದು, ಡಿನೋಟಿಫಿಕೇಶನ್ ಆಗಿಲ್ಲ.
ರಿಲೀಸ್ ಆಗಿಲ್ಲ.
ಮತ್ತೊಂದು ತಪ್ಪು ಮಾಹಿತಿ ತಮ್ಮಲ್ಲೂ ಇದೆ, ನಮ್ಮಲ್ಲೂ ಇದೆ, ಅನೇಕ ಜನಕ್ಕಿದೆ. ಆ ಭೂಮಿ ಸರ್ಕಾರ ಕೊಡಬೇಕಾಗಿಲ್ಲ, ಉಳುಮೆ ಮಾಡ್ತಾ ಇದ್ದಾರೆ.
ಉ- ಉಳುಮೆ ಮಾಡ್ತಿದ್ದಾರೆ, ಉಳುಮೆ ಮಾಡ್
ಅಲ್ಲಿ ಊರಿದೆ, ಶಾಲೆ ಇದೆ, ಕಾಲೇಜ್ ಇದೆ, ರಸ್ತೆ ಇದೆ, ಕುಡಿಯೋ ನೀರಿದೆ, I D card ಇದೆ, I ration card ಇದೆ, ರಸ್ತೆ ಇದೆ.
ಹಕ್ಕು ಪತ್ರ ಕೊಡ್ಬೇಕು, ಅರಣ್ಯ ಇಲ್ಲ ಅಲ್ಲಿ.
ಅರಣ್ಯದ ಯಾವ ಲಕ್ಷಣಗಳು ಇಲ್ಲ.
ಹಕ್ಕು ಪತ್ರ ಬೇಕಷ್ಟೇ.
ಅಷ್ಟೇ ಹಕ್ಕುಪತ್ರ ದಾಖಲೆಗಳು ಬೇಕು. ನಮ್ಮ ಭೂಮಿ ನಮ್ಮ ಹತ್ರ ಇದೆ, ಆ ಭೂಮಿ ಸರ್ಕಾರವೇ ತಗೊಂಡೋಗಲ್ಲ, ರೈತರನ್ನ ಬಿಟ್ಟದ್ದು ನಮ್ಮನ್ನ. ನಾವಲ್ಲಿ ಮಾಡ್ಕೊಂಡಿದ್ದೇವೆ, ಸರ್ಕಾರ ತೋರಿಸಿ ನಮ್ಮನ್ನ ಲಾರಿಲಿ ತಗೊಂಡೋಗಿ ಬಿಟ್ಟಿದ್ರು. ಅದೆಲ್ಲ ಹೇಳಕ್ ಹೋದ್ರೆ ದೊಡ್ಡ ಕತೆ, ಈಗ ಅದ್ರ ಅಗತ್ಯ ಇಲ್ಲ. ಇವತ್ತೊಂದು ಒಳ್ಳೆ ಸಕ, ನಾನು ನನ್ನ ವಿದ್ಯಾರ್ಥಿ ಜೀವನದಿಂದ ಈ ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ದೆ. ಮೂರ್ ಸಾರಿ ಎಂ ಎಲ್ ಎ ಆದಾಗಲೂ ನಾವೇನು ಅಂಥದ್ದು ಸಾಧನೆ ಮಾಡೋಕ್ಕಾಗಿಲ್ಲ, ಬರೀ ಅಸೆಂಬ್ಲಿಲಿ ಭಾಷಣ ಮಾಡೋದು ಮಾಡಿ. ಇವತ್ತು ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ನಮ್ಮ ಲೋಕಸಭಾ ಸದಸ್ಯರು ರಾಘವೇಂದ್ರ ಅವರು ತಂದಿದ್ದಾರೆ. ಮಂತ್ರಿಗಳು ಕನ್ವಿನ್ಸ್ ಆಗಿದಾರಲ್ಲ, ಇದು ಸಂತೋಷದಾಯಕ ವಿಷಯ. ಮುಂದೆ ಭರವಸೆ ಮೂಡಿದೆ. ನಾವು ಭರವಸೆ ಕಳ್ಕೊಂಡ್ಬಿಟ್ಟಿದ್ವಿ, ಇದೇನಪ್ಪ ಇದು ಅಂತ. ಒಳ್ಳೆ ಭರವಸೆ ಮೂಡಿದೆ. ಅವ್ರಿಗೆಲ್ಲರಿಗೂ ಅಭಿನಂದನೆ. ಮತ್ತು ನಾಳೆಯಿಂದಲೇ ಕಾರ್ಯಪ್ರವೃತ್ತರಾಗ್ತವೆ. ಎಂ ಪಿ ಅವರಿಗೂ ವಿನಂತಿ ಮಾಡಿದ್ದೇನೆ ಮತ್ತು ಮಾಡ್ತೇನೆ ಈಗ ತಮ್ಮ ಮೂಲಕನು. ಮತ್ತೆ ನಾಡ್ದವ್ರು ಬೆಂಗಳೂರಿಗೆ ಬಂದು ಶಿವಮೊಗ್ಗಕ್ಕೆ ಬಂದ ಕೂಡಲೇ ಈ ಕೆಲಸವನ್ನ ಕೈಗೆತ್ಕೊಂಡು ಅವರ ಹಂತದಲ್ಲಿ ಒಂದಿಷ್ಟು ಕೆಲಸ ಆಗಬೇಕು. ರಾಜ್ಯ ಸರ್ಕಾರದ ಮತ್ತು ಜಿಲ್ಲಾ ಮಂತ್ರಿ ಯಾರಿದ್ದಾರೆ ಅವರಿಗೆ ಒಂದಿಷ್ಟು ಒತ್ತಡವನ್ನು ಹಾಕಿ ಕೆಲಸ ಮಾಡಿಸ್ಬೇಕು ಅಂತ ವಿನಂತಿ ಮಾಡ್ತೇನೆ.
ಓಕೆ.